BJP JDS ಮೈತ್ರಿ ಅಭ್ಯರ್ಥಿ ಪರ ಪ್ರಚಾರಕ್ಕೆ ದಿನಾಂಕ ನಿಗದಿ ಮಾಡಲಾಗಿದ್ದು, ಚುನಾವಣೆ ನಂತರವೂ ಮೈತ್ರಿ ಮುಂದುವರಿಯಲಿದೆ. ಶಾಸಕ ರವಿಕುಮಾರ್. ಶಿಡ್ಲಘಟ್ಟ ಕೋಲಾರ ಲೋಕಸಭಾ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಪರವಾಗಿ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ಹಾಗೂ ಶಿಡ್ಲಘಟ್ಟ ಕ್ಷೇತ್ರದ ಜೆಡಿಎಸ್ ಹಾಗೂ ಬಿಜೆಪಿ ಮುಖಂಡರು ಬಿರುಸಿನ ಪ್ರಚಾರ ಕೈಗೊಂಡಿದ್ದು, ಅಭ್ಯರ್ಥಿಯ ಗೆಲುವಿಗೆ ಜೋಡೆತ್ತುಗಳಂತೆ ಶ್ರಮವಹಿಸಿದ್ದಾರೆ. ಹೌದು, ಲೋಕಸಭಾ ಕ್ಷೇತ್ರದ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಮೈತ್ರಿ ಅಭ್ಯರ್ಥಿ ಗೆಲುವಿಗೆ ಜೆಡಿಎಸ್ ಶಾಸಕ ಬಿಎನ್ ರವಿಕುಮಾರ್ ಹಾಗೂ ಬಿಜೆಪಿ ಮುಖಂಡ ಸಿಕಲ್ ರಾಮಚಂದ್ರೇಗೌಡ, ಮಾಜಿ ಶಾಸಕ ರಾಜಣ್ಣ ಸೇರಿದಂತೆ ಹಲವು ಮುಖಂಡರು ನಗರದ ಬಿಜೆಪಿ ಕಚೇರಿ ಸೇವಾ ಸೌಧ ಬಳಿ ಸುದ್ದಿಗೋಷ್ಠಿ ನಡೆಸಿ ಎನ್ಡಿಎ ಅಭ್ಯರ್ಥಿ ಮತಯಾಚನೆ ಹಾಗೂ ಪ್ರಚಾರದ ದಿನಾಂಕವನ್ನು ತಿಳಿಸಿ ಅಭ್ಯರ್ಥಿ ಗೆಲುವಿನ ಕ್ಷೇತ್ರದ ಜನತೆ ಬೆಂಬಲವನ್ನು ಕೋರಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಶಾಸಕ ಬಿಎನ್ ರವಿಕುಮಾರ್ ಪ್ರಧಾನಿಗಳ ಸೇವೆಯನ್ನು ಕೊಂಡಾಡಿದ್ದಾರೆ. ಪ್ರಧಾನಿಗಳಾದ ನರೇಂದ್ರ ಮೋದಿ ಹಾಗೂ ಮಾಜಿ ಪ್ರಧಾನಿ ದೇವೇಗೌಡರು ಹಾಗೂ ಮಾಜಿ ಸಿಎಂ ಕುಮಾರಸ್ವಾಮಿ, ಯಡಿಯೂರಪ್ಪ ನೇತೃತ್ವದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ಮೈತ್ರಿ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದ್ದಾರೆ. ಇನ್ನು ರಾಜ್ಯದಲ್ಲಿ ಜೆಡಿಎಸ್ ಪಕ್ಷವನ್ನ ನಿರ್ನಾಮ ಮಾಡಲು ಕಾಂಗ್ರೆಸ್ ಮುಂದಾಗ್ತಿದೆ. ಆದ್ದರಿಂದ ನಮ್ಮ ರಾಜ್ಯದಲ್ಲಿ ಕೋಲಾರ, ಮಂಡ್ಯ, ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಅಭ್ಯರ್ಥಿ ಸ್ಪರ್ಧೆ ಮಾಡಲಾಗಿದೆ ಅಂತ ತಿಳಿಸಿದರು. ಜೆಡಿಎಸ್ ವರಿಷ್ಠರಾದ ದೇವೇಗೌಡರು ಜೆಡಿಎಸ್ ಪಕ್ಷದ ಮುಖಂಡರಿಗೆ ಹಾಗೂ ಕಾರ್ಯಕರ್ತರಿಗೆ ಖಡಕ್ ಸೂಚನೆಯನ್ನು ಕೊಟ್ಟಿದ್ದು, ಮೈತ್ರಿ ಅಭ್ಯರ್ಥಿ ಗೆಲುವಿಗೆ ಶ್ರಮಿಸುವಂತೆ ಸೂಚನೆ ಕೊಟ್ಟಿದ್ದಾರೆ. ಕೋಲಾರ ಲೋಕಸಭಾ ಕ್ಷೇತ್ರದ ಮಲ್ಲೇಶ್ ಬಾಬು ಅವರನ್ನ ಜೆಡಿಎಸ್ ಹಾಗೂ ಬಿಜೆಪಿ ಮುಖಂಡರು ಗೆಲ್ಲಿಸಿಕೊಂಡು ಬರಲು ಶ್ರಮ ವಹಿಸುತ್ತಿದ್ದು, ಇದೇ ತಿಂಗಳಿನಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ಮುಖಂಡರು ಸೇರಿ ಏಪ್ರಿಲ್ ಹದಿನಾಲ್ಕರಂದು ಚಿಲಕನೇರ್ಪು, ದಿಬ್ಬೂರಹಳ್ಳಿ, ಹದಿನೈದರಂದು ಶಿಡ್ಲಘಟ್ಟ ನಗರ ಸೇರಿದಂತೆ ಹಲವೆಡೆ ಸಭೆಯನ್ನು ನಡೆಸಲಾಗುತ್ತಿದ್ದು, ಅಭ್ಯರ್ಥಿ ಮಲ್ಲೇಶ್ ಬಾಬು ಭಾಗಿಯಾಗಲಿದ್ದಾರೆ ಅಂತ ಮಾಹಿತಿ ಕೊಟ್ಟರು. ಇನ್ನು ದೇಶದಲ್ಲಿ ಮೋದಿಯವರ ಸೇವೆ ಕೆಲಸ ಪ್ರತಿಯೊಬ್ಬರು ಕೊಂಡಾಡಿದ್ದಾರೆ. ದೇಶದ ಪ್ರತಿಯೊಬ್ಬ ಪ್ರಜೆಯೂ ಅವರ ಸೇವೆಯನ್ನು ಮೆಚ್ಚಿಕೊಳ್ತಿದ್ದಾರೆ. ಅದೇ ರೀತಿ ನಾವು ಸಹ ಮನೆ ಮನೆಗೆ ಹೋಗಿ ಮೋದಿಯವರ ಸೇವೆಯ ಬಗ್ಗೆ ಹೇಳಿ ಅಭ್ಯರ್ಥಿ ಗೆಲುವಿಗೆ ಶ್ರಮಿಸಬೇಕು ಅಂತ ಶಾಸಕ ರವಿಕುಮಾರ್ ತಿಳಿಸಿದ್ದಾರೆ. ಅಷ್ಟೇ ಅಲ್ಲದೆ ಇನ್ನು ಮಾಜಿ ಸಿಎಂ ಕುಮಾರಸ್ವಾಮಿ ಲೋಕಸಭೆಯ ನಂತರ ಎನ್ಡಿಎ ಮೈತ್ರಿಕೂಟ ಮುಂದುವರಿಯುವ ಸೂಚನೆ ಕೊಟ್ಟಿದ್ದಾರೆ. ಅದರಂತೆ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಪಾಲನೆ ಮಾಡಲಿದ್ದಾರೆ ಅಂತ ಸ್ಪಷ್ಟಪಡಿಸಿದರು. ನಂತರ ಮಾತನಾಡಿದ ಬಿಜೆಪಿ ಮುಖಂಡ ಸಿಕಲ್ ರಾಮಚಂದ್ರೇಗೌಡ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೊಮ್ಮೆ ಮೋದಿ ಎಂದು ಪ್ರಪಂಚದ ಜನ ಹೇಳ್ತಿದ್ದಾರೆ. ಮಾಧ್ಯಮಗಳು ಸಾಕಷ್ಟು ಬಾರಿ ಯಾವ ಮಾನದಂಡ ಆಧಾರದ ಮೇಲೆ ಮೋದಿ ಮತ್ತೊಮ್ಮೆ ಅಂತ ಕೇಳ್ತಿದ್ದಾರೆ. ಮೋದಿ ಯಾವಾಗಲೂ ಗ್ಯಾರಂಟಿಯನ್ನು ಕೊಟ್ಟಿಲ್ಲ, ಪ್ರಣಾಳಿಕೆ ಕೊಟ್ಟು ಹಗಲಿರುಳು ದುಡಿದು ದೇಶ ಸೇವೆ ಮಾಡಿ ಕಾಂಗ್ರೆಸ್ ಮುಕ್ತ ಮಾಡಲು ಹೊರಟಿದ್ದಾರೆ. ಆದರೆ ಕಾಂಗ್ರೆಸ್ ಮಕ್ಮೇಲ್ ಟೋಪಿ ಹಾಕ್ತಿದ್ದಾರೆ. ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಸರಿಯಾಗಿ ಜನತೆಗೆ ಮಕ್ಮೇಲ್ ಟೋಪಿ ಹಾಕಿದ್ದಾರೆ ಅಂತ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ಇನ್ನು ರಾಜ್ಯದಲ್ಲಿ ಕಾಂಗ್ರೆಸ್ ಐದು ಗ್ಯಾರಂಟಿಗಳನ್ನು ಕೊಟ್ಟು ಎಲ್ಲಾ ವರ್ಗದವರನ್ನ ಬೇರೆ ಮಾಡಿದ್ದಾರೆ. ಈಗ ಭಾರತವನ್ನ ಬೇರೆ ಮಾಡಲು ಮುಂದಾಗಿದ್ದಾರೆ. ಅವರ ಮನೆಯನ್ನ ದೇಶವನ್ನ ಒಡೆಯಲು ಡಿಕೆ ಶಿವಕುಮಾರ್ ಹಿಂದೆ ಹೋಗಲ್ಲ, ಕಾಂಗ್ರೆಸ್ ಸರ್ಕಾರ ನಂಬಿಕೆ ದ್ರೋಹ ಮಾಡಿದೆ ಅಂತ ಆರೋಪ ಮಾಡಿದ್ರು. ಅಷ್ಟೇ ಅಲ್ಲದೆ ಕಾಂಗ್ರೆಸ್ ಹೇಳೋದು ಒಂದು, ಮಾಡಿರೋದು ಮತ್ತೊಂದು. ಕೋವಿಡ್ ಸಮಯದಲ್ಲಿ ಮೋದಿ ಅಕ್ಕಿ ಕೊಟ್ಟರು, ಆದ್ರೆ ಮೋದಿ ಎಲ್ಲಿಯೂ ಹೇಳಿಕೆ ಕೊಟ್ಟಿಲ್ಲ. ಆದ್ರೆ ಕಾಂಗ್ರೆಸ್ ಮಕ್ಮೇಲ್ ಟೋಪಿ ಹಾಕಿದ್ರು. ಕೇಂದ್ರ ಕೊಡ್ತಿರುವ ಐದು ಕೆಜಿ ಅಕ್ಕಿ ಕೊಟ್ಟು ರಾಜ್ಯ ಸರ್ಕಾರದ ಅಕೌಂಟ್ಗೆ ಹಾಕೊಳ್ತಿದೆ. ಅವರು ಒಂದ್ ಕೆಜಿ ಅಕ್ಕಿಯೂ ಸಹ ಕೊಟ್ಟಿಲ್ಲ ಅಂತ ಆರೋಪ ಮಾಡಿದ್ರು. ದೇಶದ ಜನತೆಗೆ ಕಾಂಗ್ರೆಸ್ಗೆ ತಕ್ಕ ಬುದ್ಧಿ ಕಲಿಸಲಿದ್ದಾರೆ. ದೇಶ ಉಳಿಬೇಕು ಅಂದ್ರೆ ಮೋದಿ ಇರಬೇಕು. ದೇಶ ಉಳಿದ್ರೆ ನಾವು ಹಾಗೂ ನಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯ ಸಿಗಲಿದೆ. ಮೋದಿಯವರಿಗೆ ಕುಟುಂಬ ಇಲ್ಲ, ದೇಶಕ್ಕಾಗಿ ದುಡಿತಿದ್ದಾರೆ.
ಆದ್ದರಿಂದಲೇ ಸಾಕಷ್ಟು ಜನ ಕಾಂಗ್ರೆಸ್ ತೊರೆದು ಬಿಜೆಪಿಗೆ ಮತ ಎಂದು ಹೇಳ್ತಿದ್ದಾರೆ. ಇನ್ನು ಕುಮಾರಸ್ವಾಮಿ ಸಿಎಂ ಆಗಿದ್ದಾಗ ಸಾಲ ಮನ್ನಾ ಅಂದ್ರು, ಆದರೆ ಜನ ಬೆಂಬಲ ಕೊಟ್ಟಿಲ್ಲ. ಆದರೆ ಮೈತ್ರಿ ಸರ್ಕಾರ ಮಾಡ್ಕೊಂಡು ಕೊಟ್ಟ ಮಾತನ್ನು ಉಳಿಸಿಕೊಂಡಿದ್ದಾರೆ. ಮೋದಿಯವರ ಸೇವೆಗೆ ದೇವೇಗೌಡರು ಸಹ ಎನ್ಡಿಎಗೆ ಸೇರಿಕೊಂಡು ದೇಶ ಉಳಿವಿಗಾಗಿ ಬಿಜೆಪಿಗೆ ಬೆಂಬಲ ಕೊಟ್ಟಿದ್ದಾರೆ. ಆದ್ರಿಂದ ಸ್ಥಳೀಯವಾಗಿ ಬಿಜೆಪಿ ಜೆಡಿಎಸ್ ಮುಖಂಡರು ಸೇರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರನ್ನ ಗೆಲ್ಲಿಸಿಕೊಂಡು ಬರಬೇಕಿದೆ ಅಂತ ಮತಯಾಚನೆ ಮಾಡಿದ್ರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ M Rajanna, Bunk Muniyappa, Sikkala Anandagowda, Tadur Raghu, J D S taluk ಅಧ್ಯಕ್ಷ D B Venkatesh, Raghunatha Reddy, doctor Dhananjaya Reddy, doctor Satyanarayana Rao, Surendragowda, Sadashiva, military Raghu, Hujguru Ramanna, ವಕೀಲರಾದ ಪಾಪಿರೆಡ್ಡಿ, ನರೇಶ್, ತ್ರಿವೇಣಿ, ಲಕ್ಷ್ಮೀಪತಿ, ಮೂರ್ತಿ ಸೇರಿದಂತೆ ಬಿಜೆಪಿ ಮುಖಂಡರು ಹಾಗೂ ಜೆಡಿಎಸ್ ಮುಖಂಡರು ಹಾಜರಿದ್ದರು. ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ.
ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರ ಅಪ್ಪಾಜಿಯವರು, ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಣ್ಣವರು ಹಾಗೂ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪನವರ ಒಂದು ಆಶೀರ್ವಾದದಿಂದ ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂಗೆ ನಮ್ಮ ಜೆ ಡಿ ಎಸ್ ಪಕ್ಷದ ವರಿಷ್ಠರು ಇವತ್ತು ಎನ್ ಡಿ ಎ ಮೈತ್ರಿಕೂಟಕ್ಕೆ ಸೇರ್ಪಡೆಯಾಗಿ, ಏನಿವತ್ತು ಎನ್ ಡಿ ಎ ಮೈತ್ರಿಕೂಟಕ್ಕೆ ನಾವು ಸೇರ್ಪಡೆಯಾಗಿ ಈ ಎರಡು ಸಾವಿರದ ಇಪ್ಪತ್ನಾಲ್ಕು ಚುನಾವಣೆ ಎದುರಿಸ್ತಾ ಎದುರಿಸ್ತಕ್ಕಂಥ ಒಂದು ಪರಿಸ್ಥಿತಿ ನಮ್ಮ ವರಿಷ್ಠರಾದ ಕುಮಾರಣ್ಣವರು ಆಲೋಚನೆ ಮಾಡಿ, ಏನಿವತ್ತು ಈ ರಾಜ್ಯದಲ್ಲಿರ್ತಕ್ಕಂಥ ಸಮಸ್ಯೆಗಳು, ಮುಖ್ಯವಾಗಿ ನೀರಾವರಿ ಯೋಜನೆಗಳು, ಏನಿವತ್ತು ಈ ರಾಜ್ಯದಲ್ಲಿ ರೈತರು ಅನುಭವಿಸ್ತಾ ಇರ್ತಕ್ಕಂಥ ಕಷ್ಟಗಳನ್ನ ಗಮನಿಸಿ, ಇವೆಲ್ಲಕ್ಕಿಂತ ಮಿಗಿಲಾಗಿ ಏನಿವತ್ತು ನಮ್ಮ ವಿರುದ್ಧವಾಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಈ ರಾಜ್ಯದಲ್ಲಿ ಜೆ ಡಿ ಎಸ್ ಪಕ್ಷನ ಸಂಪೂರ್ಣವಾಗಿ ನಿರ್ನಾಮ ಮಾಡಬೇಕಂತ ಸಂದರ್ಭದಲ್ಲಿ ಇದನ್ನೆಲ್ಲ ಗಮನ ಹರಿಸಿ ಇವತ್ತು ನಮ್ಮ ರಾಜ್ಯದ ಸಮಸ್ಯೆಗಳ ಬಗ್ಗೆ ಗಮನದಲ್ಲಿಟ್ಕೊಂಡು ಇವತ್ತು ಈ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರ ಜೊತೆಯಲ್ಲಿ ಇವತ್ತು ಎನ್ ಎನ್ ಡಿ ಎ ಮೈತ್ರಿಕೂಟಕ್ಕೆ ಇವತ್ತು ನಮ್ಮ ಪಕ್ಷವನ್ನು ವಿಲೀನ ಮಾಡಿ, ಅದೇ ರೀತಿ ಏನಿವತ್ತು ನಮ್ಮ ರಾಜ್ಯದಲ್ಲಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಹಳೆ ಮೈಸೂರು ಭಾಗದಲ್ಲಿ ಇವತ್ತು ಕೋಲಾರ ಲೋಕಸಭಾ ಕ್ಷೇತ್ರ ಮತ್ತು ಮಂಡ್ಯ ಲೋಕಸಭಾ ಕ್ಷೇತ್ರ ಮತ್ತು ಹಾಸನ ಲೋಕಸಭಾ ಕ್ಷೇತ್ರ ಇವತ್ತು ನಮ್ಮ ಜೆ ಡಿ ಎಸ್ ಪಕ್ಷದ ಚಿಹ್ನೆಗೆ ಇವತ್ತು ಜೆ ಡಿ ಎಸ್ ಪಕ್ಷಕ್ಕೆ ನಮ್ಮ ಬಿಜೆಪಿ ವರಿಷ್ಠರು ಬಿಟ್ಟುಕೊಟ್ಟಿದ್ದಾರೆ. ಇನ್ನು ಉಳಿಕೆ ಇರತಕ್ಕಂಥ ಇಪ್ಪತ್ತೈದು ಲೋಕಸಭಾ ಕ್ಷೇತ್ರಗಳಲ್ಲಿ ಇವತ್ತು ನಮ್ಮ ಪಕ್ಷದ ವರಿಷ್ಠರು, ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು ಒಂದು ಖಡಕ್ಕಾಗಿ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಇಡೀ ರಾಜ್ಯದಲ್ಲಿ ಇವತ್ತು ಜೆ ಡಿ ಎಸ್ ಪಕ್ಷ ಅಂತಕ್ಕಂಥದ್ದು ಎಲ್ಲರೂ ಹಿಂದಿಂದೆಲ್ಲ ಮರೆತು ಈ ಒಂದು ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಲೋಕಸಭಾ ಚುನಾವಣೆಯಲ್ಲಿ ಎಲ್ಲ ಜೆ ಡಿ ಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಪ್ರಾಮಾಣಿಕತೆಯಿಂದ ಮೈತ್ರಿ ಅಭ್ಯರ್ಥಿಗಳ ಪರವಾಗಿ ಕೆಲಸ ಮಾಡಬೇಕು. ಇವತ್ತು ಜೆ ಡಿ ಎಸ್ ಪಕ್ಷ ಎಲ್ಲಿದೆ ಅನ್ನೋದನ್ನ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತೋರಿಸ್ಬೇಕಂತ ಎಲ್ಲ ಜೆ ಡಿ ಎಸ್ ಪಕ್ಷದ ಮುಖಂಡರಿಗೆ ಇವತ್ತು ಸೂಚನೆಯನ್ನು ಕೊಟ್ಟಿದ್ದಾರೆ. ಅದರ ಒಂದು ಮುಂದುವರೆದ ಭಾಗ ಇವತ್ತು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯಾದಂಥ ಮಲ್ಲೇಶ್ ಬಾಬು ಅವರನ್ನ ಇವತ್ತು ಈ ಒಂದು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಜೆ ಡಿ ಎಸ್ ಪಕ್ಷ ಮತ್ತು ಭಾರತೀಯ ಜನತಾ ಪಕ್ಷ ಒಗ್ಗಟ್ಟಾಗಿ ಇವತ್ತು ಆ ಅಭ್ಯರ್ಥಿಗಳನ್ನ ಈ ಒಂದು ಚುನಾವಣೆಯಲ್ಲಿ ಗೆಲ್ಲಿಸ್ತಕ್ಕಂಥ ಪ್ರಾಮಾಣಿಕತೆಯಿಂದ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಹೇಳ್ಬೇಕಂದ್ರೆ ಇವತ್ತು ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಇವತ್ತು ಎಲ್ಲಿ ಒಂದು ಚೂರು ಸಹ ಗೊಂದಲ ಇಲ್ದಿರ ಮೈತ್ರಿ ಅಭ್ಯರ್ಥಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಕ್ಷೇತ್ರ ಯಾವುದಾದ್ರು ಇದ್ರೆ ನಾನು ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ, ಅದು ಕೋಲಾರ ಲೋಕಸಭಾ ಕ್ಷೇತ್ರ ಅಂತ. ಅದರ ಒಂದು ಮುಂದುವರೆದ ಭಾಗ ಇವತ್ತು ಕೋ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದ ಮುಖಂಡರುಗಳು ಮತ್ತು ಜೆ ಡಿ ಎಸ್ ಪಕ್ಷದ ಮುಖಂಡರುಗಳು ಇವತ್ತು ಈ ಒಂದು ಮಾಧ್ಯಮ ಸುದ್ದಿಗೋಷ್ಠಿ ನಡೆಸ್ತಾ ಇರ್ತಕ್ಕಂಥ ಉದ್ದೇಶ, ನಮ್ಮ ಅಭ್ಯರ್ಥಿ ದಿನಾಂಕ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಚಿಲ್ಕಲ್ನೇರ್ ಹೋಬಳಿ ಏನುಗೆಲೆ ಗ್ರಾಮದಲ್ಲಿ ಒಂದು ಸಭೆಯನ್ನು ಏರ್ಪಡಿಸಿದ್ದೀರಿ. ಅದು ಸಮಯ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ಅದೇ ದಿವಸ ಮಧ್ಯಾಹ್ನ ಎರಡೂವರೆಗೆ ತಿಬ್ಬೂರಹಳ್ಳಿಯಲ್ಲಿ ಮಾರುತಿ ಟಾಕೀಸಲ್ಲಿ ಏರ್ಪಡಿಸಿದ್ದೀರಿ. ಅದು ಅದರ ದಿನಾಂಕ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು. ಮತ್ತು ಹದಿನೈದನೇ ತಾರೀಕು ನಮ್ಮ ಜಂಗಮಕೋಟೆ ಮತ್ತು ಕಸಬಾ ಟೌನ್, ಈ ಕಸಬಾ ಮತ್ತು ಟೌನು ನಮ್ಮ ಬಾಲಾಜಿ ಚೌಟ್ರಿಯಲ್ಲಿ ಬೆಳಗ್ಗೆ ಹತ್ತುವರೆಗೆ ನಿಗದಿ ಮಾಡಿದ್ದೀರಿ, ಅಂದಿನಾಳ ಬಾಲಾಜಿ ಚೌಟ್ರಿ. ಮತ್ತೆ ಅದೇ ದಿವಸ ಎರಡೂವರೆಗೆ ನಮ್ಮ ಎಚ್ ಆರ್ ಸಿಂಚನದಲ್ಲಿ ಎರಡೂ ಪಕ್ಷದ ಮುಖಂಡರುಗಳು, ಎರಡೂ ಪಕ್ಷದ ಪಕ್ಷದ ಕಾರ್ಯಕರ್ತರು, ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಅಭ್ಯರ್ಥಿ ಮತ್ತು ನಮ್ಮ ಜಿಲ್ಲಾ ಮಟ್ಟದ ಎರಡೂ ಪಕ್ಷದ ಮುಖಂಡರು ಈ ಒಂದು ಸಭೆಗೆ ಆಗಮಿಸ್ತಾ ಇದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲರೂ ಈ ಕ್ಷೇತ್ರದ ಎಲ್ಲ ಸ್ವಾಭಿಮಾನ ಮತದಾರರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಪಕ್ಷದ ಮತ್ತು ಭಾರತೀಯ ಜನತಾ ಪಕ್ಷದ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯನ್ನ ತಾವೆಲ್ಲರೂ ಆಶೀರ್ವಾದ ಮಾಡಿ ಈ ಚುನಾವಣೆಯಲ್ಲಿ ಜಯಶೀಲನ ಮಾಡಬೇಕಾಗಿ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ. ಏನಿವತ್ತು ನಮ್ಮ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಬುದ್ಧಿವಂತ ಇವತ್ತು ಮುಂದೆ ಈ ದೇಶ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಬೇಕಾದ್ರೆ ಈ ದೇಶವನ್ನ ರಕ್ಷಣೆ ಮಾಡಲಿಕ್ಕೆ ಸೂಕ್ತವಾದ ನಾಯಕತ್ವ ಇರ್ತಕ್ಕಂಥ ನರೇಂದ್ರ ಮೋದಿಜಿಯವರ ಇವತ್ತು ಎಲ್ಲ ಎಲ್ಲ ದೇಶದಲ್ಲಿ ಎಲ್ಲ ಭಾಗದಲ್ಲಿ ಇವತ್ತು ಈ ಮಾತನ್ನು ಹೇಳ್ತಾ ಇದ್ರೆ, ನಾವು ನಾವು ಸಹ ಪ್ರತಿಯೊಬ್ಬರು ಮನೆ ಹೋಗಿ ನಮ್ಮ ದೇಶದ ಬಗ್ಗೆ, ನಮ್ಮ ದೇಶದ ಮುಂದಿನ ಭವಿಷ್ಯಕ್ಕಾಗಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಗಳನ್ನ ಜಯಶೀಲನ ಮಾಡಬೇಕಾಗಿ ಈ ಒಂದು ಮಾಧ್ಯಮಗಳ ಮುಖೇನ ಮುಖೇನ ನಾನೆಲ್ಲರಿಗೂ ಮನವಿಯನ್ನು ಮಾಡ್ತಾ ಇದ್ದೀನಿ.
ಎಲ್ಲ ಕಾರ್ಯಕ್ರಮ ನಮ್ಮ ರವಿಕುಮಾರ್ ಸುದೀಪ್ ಹೇಳಿದ್ದಾರೆ. ಈ ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂಥ ಸ್ನೇಹಿತರಿಗೆಲ್ಲ ಅಂತ ಹೇಳ್ತಾ, ಅದೇ ರೀತಿ ನಮ್ಮ
ಏನು ಹತ್ತು ವರ್ಷದಲ್ಲಿ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು ನಮ್ಮ ಹತ್ರ ಸುಮಾರು ನೋಡಿ ಬುಕ್ ಬೇಕು ಹೇಳ್ಬೇಕಂತ ಹೇಳಿದ್ರೆ ಇದರಲ್ಲಿ ಯಾವುದು ಗ್ಯಾರಂಟಿ ಹೇಳಿಲ್ಲ. ಇದೆಲ್ಲ ಒಂದು ಪ್ರಣಾಳಿಕೆ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಏನ್ ಕೊಟ್ಟಿದ್ರು ಅದು ಒಂದು ತಪ್ಪದಂಗೆ ಎಲ್ಲ ಕೆಲಸ ಮಾಡಿದ್ದಾರೆ. ಹಗಲಿರುಳು ದುಡಿತಾ ಇದ್ದಾರೆ. ತಮ್ಗೆಲ್ಲ ಗೊತ್ತಿದೆ, ಫ್ಯಾಮಿಲಿ ಪೊಲಿಟಿಕ್ಸ್ ಪಕ್ಕಕ್ಕೆ ಇಟ್ಬಿಟ್ಟು ಫ್ಯಾಮಿಲಿ ಪೊಲಿಟಿಕ್ಸ್ ಇಂಡಿಯಾದಲ್ಲಿ ಏನಿದೆ ಕಾಂಗ್ರೆಸ್ ಮುಕ್ತ ಮಾಡಬೇಕು ಅಂತ ಪಣತೊಟ್ಟು ನಾನೂರು ಸೀಟ್ ಏನಿತ್ತು ಕಾಂಗ್ರೆಸ್ ಅಲ್ಲಿ ಇವತ್ತು ನಲವತ್ತು ಸೀಟ್ ಬಂದಿದೆ. ದೇಶದಲ್ಲಿ ಎಲ್ಲರಿಗೂ ಗೊತ್ತಾಗಿದೆ. ಮೊನ್ನೆ ಚುನಾವಣೆಯಲ್ಲಿ ಏನು ಕರ್ನಾಟಕದಲ್ಲಿ ಮಕ್ಮಲ್ ಟೋಪಿ ಹಾಕೋದು ಹೆಂಗೆ ಅಂತ ತೀರ್ಮಾನ ಮಾಡಿ ತಂಡಗಳ ರಚನೆ ಮಾಡಿ ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು ಟೋಪಿ ಹೆಂಗ್ ಹಾಕೋದು ಅಂತ ಜನರಿಗೆ ಅಂತ ಸತತವಾಗಿ ಕಾರ್ಯಾಗಾರ ಮಾಡಿ ಜನರಿಗೆ ಚೆನ್ನಾಗಿ ಟೋಪಿ ಹಾಕಿದ್ದಾರೆ. ನಿದರ್ಶನ ಇದೆ. ಇವತ್ತು ಕೇವಲ ಹತ್ತೊಂದು ಹನ್ನೆರಡು ತಿಂಗಳಲ್ಲಿ ಇವತ್ತು ಏನು ಐದು ಗ್ಯಾರಂಟಿ ಅಂತ ಪ್ರಣಾಳಿಕೆ ಕೊಟ್ಟರು. ಪ್ರಣಾಳಿಕೆ ಯಾವುದು ಗ್ಯಾರಂಟಿ ಇಲ್ಲ, ಪ್ರಣಾಳಿಕೆ ಕೊಟ್ಟಿರ್ತಕ್ಕಂಥದ್ದು ಗ್ಯಾರಂಟಿ ಇಲ್ಲ. ಅವ್ರು ಗ್ಯಾರಂಟಿ ಅಂತ ಕಾರ್ಡ್ ಹೊರಟು ಐದು ಗ್ಯಾರಂಟಿ ಅಂತ ಹೇಳಿದ್ರು. ಐದು ಗ್ಯಾರಂಟಿಯನ್ನು ನಂಬಿ ಜನ ಒಂದು ಜಾತಿ ತಗೊಂಡ್ಬರ್ತಾರೆ ಪಕ್ಷಕ್ಕೆ ಓಟ್ ಬೇಕು ಅಂತ. ಎರಡು, ಎಲ್ಲಾ ವರ್ಗದವರನ್ನ ಡಿವೈಡ್ ಮಾಡ್ತಾರೆ. ಅದ್ರ ಜೊತೆಗೆ ಈಗ ಭಾರತನೇ ಡಿವೈಡ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ತಮ್ಗೆಲ್ಲ ಗೊತ್ತಿದೆ, ಟ್ಯಾಕ್ಸ್ ನಮ್ಮ ಟ್ಯಾಕ್ಸ್ ನಮ್ಮ ಕೊಡಿ ಅಂತ ಹೇಳೋ ಮಾತಲ್ಲಿ ಯಾವುದೋ ಒಂದು ಮಾತು ತಪ್ಪು ಹೇಳಿದ್ರೋ ಇಲ್ಲ ದುರಂಕರವಾಗಿ ಹೇಳಿದ್ರೋ ಗೊತ್ತಿಲ್ಲ, ಇಲ್ಲ ಜ್ಞಾನ ಇದ್ದು ಹೇಳಿದ್ರೋ ಗೊತ್ತಿಲ್ಲ. ಡಿ ಕೆ ಸುರೇಶ್ ಅವರು ಒಂದು ಮಾತು ಹೇಳಿದ್ದಾರೆ, ಭಾರತನ ಹೊಡಿಬೇಕು ಅಂತ ಮಾತು ಮಾತಾಡಿದ್ದಾರೆ. ಅವ್ರ ಮನೆ ಕಟ್ಟಕ್ಕೆ, ಅವ್ರ ಮನೆ ಬದುಕೋದಕ್ಕೆ, ಅವ್ರು ಚೆನ್ನಾಗಿರೋದಕ್ಕೆ, ದೇಶ ಹೊಡೆಯೋದಕ್ಕೂ ಹಿಂದಕ್ಕೆ ಹೋಗಲ್ಲ ಇವರು. ಒಂದು ಜಾತಿ ಹೊಡೆದ್ರು, ಜಾತಿಯಲ್ಲಿ ಮತ ಕೇಳ್ಬಿಟ್ಟು ಇಷ್ಟೊಂದು ದಿವಸ ಮಾಡಿದ್ರು, ಎಪ್ಪತ್ತು ವರ್ಷ ರಾಜಕಾರಣ ಮಾಡಿದ್ರು. ಅದ್ರ ಜೊತೆ ಈಗ ಐದು ಗ್ಯಾರಂಟಿ ಅಂತ ಹೇಳಿ ಮಕ್ಮಲ್ ಟೋಪಿ ಹಾಕಿ ನೂರ ಮೂವತ್ತೈದು ಸೀಟು ತಗೊಂಡ್ರು. ಜನ ನಂಬಿದ್ರು, ಓಟ್ ಹಾಕಿದ್ರು. ನಮ್ ಜನ ಭರವಸೆಗಳಿಗೆ ಯಾವತ್ತೂ ಕೊಟ್ಟಿದ್ದ ಮಾತಿಗೆ ನಂಬ್ತಾರೆ. ನಂಬಿಕೆ ದ್ರೋಹ ಮಾಡಿರತಕ್ಕಂಥದ್ದು ನಿದರ್ಶನ ಆಗಿದೆ. ಐದು ಗ್ಯಾರಂಟಿಗಳು ಹೇಳ್ಬೇಕಂತ ಹೇಳಿದ್ರೆ ಎಲ್ರಿಗೂ ಕರೆಂಟ್ ಫ್ರೀ ಅಂತ ಹೇಳಿದ್ರು, ಇನ್ನೂರು ಯೂನಿಟ್. ತಮ್ಮ ಪತ್ರಿಕಾ ಮಾಧ್ಯಮ ಸ್ನೇಹಿತರು ಕೇಳ್ತೀನಿ, ತಮ್ಗೆಲ್ಲ ಗೊತ್ತಿದೆ, ಜಾಹೀರ್ ಜಾಹೀರಾತಾಗಿದೆ ಇವತ್ತು ಏನ್ ಮಾಡಿದ್ರು ಅಂತ. ಅವ್ರು ಹೇಳಿದೊಂದು, ಇವತ್ತು ಮಾಡಿರೋದೊಂದು ಗ್ಯಾರಂಟಿ ಯಾವ್ದು ಅವ್ರು ಹೇಳ್ತಕ್ಕಂಥ ನಡ್ಕೊಂಡಿಲ್ಲ. ಅದ್ರ ಜೊತೆಗೆ ಅಕ್ಕಿ ಹೇಳಿದ್ರು ಹತ್ತು ಕೆಜಿ ಫ್ರೀ ಅಂತ. ಹತ್ತು ಕೆಜಿಯಲ್ಲಿ ಏನು ಮೋದಿಜಿಯವರು ಕೊರೋನಾ ಕೋವಿಡ್ ಟೈಮಲ್ಲಿ ಹತ್ತು ಕೆಜಿ ಕೊಟ್ಟರು, ಯಾವತ್ತೂ ನಾನು ಅಕ್ಕಿ ಕೊಡ್ತಾ ಇದ್ದೀನಿ, ಅನ್ನಭಾಗ್ಯ ಕೊಟ್ಟಿದ್ದನ್ನು ಯಾವತ್ತೂ ಹೇಳಿಲ್ಲ. ಹತ್ತು ಕೆಜಿ ಕೊಟ್ಟಿರ್ತಕ್ಕಂಥ ಮೋದಿಜಿಯವರು ನಮ್ಗೆ ಎಲೆಕ್ಷನ್ ಟೈಮಲ್ಲಿ ಐದು ಕೆಜಿನ ದೇಶದಲ್ಲೇ ನಿಲ್ಲಿಸ್ಬಿಟ್ರು. ಇಡೀ ದೇಶದಲ್ಲಿ ಐದು ಕೆಜಿ ನಿಲ್ಲಿಸಿದ್ರು, ಕರ್ನಾಟಕದಲ್ಲೂ ಕೂಡ ನಿಲ್ಲಿಸಿದ್ರು. ಸುಮಾರು ಜನ ನಮ್ಮ ಪಕ್ಷದ ನಾಯಕರು ಎಲೆಕ್ಷನ್ ಟೈಮ್ ಇದೆ, ದಯವಿಟ್ಟು ನಿಲ್ಲಿಸಬೇಡಿ, ತೊಂದರೆ ಆಗುತ್ತಂತ. ಯಾವುದೇ ಕಾರಣಕ್ಕೆ ಎಲೆಕ್ಷನ್ಗೋಸ್ಕರ ನಾವು ಇದೆಲ್ಲ ಹೇಳ್ಬಿಟ್ಟು ಮಕ್ಕಳ ಟೋಪಿ ಹಾಕ್ತಾ ಕೆಲಸ ಮಾಡೋದು ಬೇಡ. ದೇಶದಲ್ಲಿ ಏನಾಗಿದೆ ಅದೇ ರೀತಿ ಎಲ್ರಿಗೂ ಆಗ್ಬೇಕು. ಐದು ಕೆಜಿ ನಿಲ್ಲಿಸಬೇಕು ಅಂತ ತೀರ್ಮಾನ ಆಗಿದೆ, ಐದು ಕೆಜಿ ನಿಲ್ಲಿಸ್ತಾ ಇದೀವಿ. ಯಾಕಂತ ಹೇಳಿದ್ರೆ ಕೋವಿಡ್ ಟೈಮಲ್ಲಿ ಹತ್ತು ಕೆಜಿ ಕೊಟ್ಟಿದ್ದೀವಿ, ಈಗ ಐದು ಕೆಜಿ ಕೊಡ್ಬೇಕು ತೀರ್ಮಾನ ಆಗಿದೆ, ಐದು ಕೆಜಿ ಕೊಡ್ತಾ ಇದ್ದಾರೆ, ಇವತ್ತು ಕೊಡ್ತಾ ಇದ್ದಾರೆ. ಇವರು ಹತ್ತು ಕೆಜಿ ಕೊಡ್ತಿರ್ತಕ್ಕಂಥದ್ದು ಇದುವರೆಗೂ ಯಾರಿಗೂ ಅಕ್ಕಿ ಕೊಟ್ಟಿಲ್ಲ. ಅನ್ನಭಾಗ್ಯ ಅಂತ ಹೇಳ್ತಕ್ಕಂಥ ಭಾಗ್ಯಗಳ ರಾಜ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಹೇಳಕ್ ಇಷ್ಟಪಡ್ತೀನಿ, ಐದು ಕೆಜಿ ಕೂಡ ಕೊಟ್ಟಿಲ್ಲ. ಈಗೇನು ಐದು ಕೆಜಿ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಭಾರತ ಸರ್ಕಾರದ ಮೋದಿಜಿಯವರು ಕೊಟ್ಟಿರ್ತಕ್ಕಂಥದ್ದೇ. ಅದು ಹೋಯ್ತು. ಬಸ್ ಫ್ರೀ ಅಂತ ಹೇಳೋರು, ಯಾವ ಬಸ್ ಕೊಡ್ತಾ ಇದ್ದಾರೆ ಇವತ್ತು? ಎಲ್ಲ ಹಳೆ ಬಸ್ಸಲ್ಲಿ ಮಾತ್ರ ಪ್ರಯಾಣ ಮಾಡ್ಬೇಕು. ಹೊಸ ಬಸ್ಗಳಿರ್ಬೋದು, ಎ ಸಿ ಬಸ್ ಇರ್ಬೋದು, ಇಂಟರ್ ಯಾವ್ದೊಂದು ಇಂಟರ್ಸ್ಟೇಟ್ ಹೋಗೋ ಬಸ್ ಹತ್ತಬೇಕಲ್ಲ, ಅದ್ರಲ್ಲಿ ಇಲ್ಲ. ನಿಮ್ಗೆಲ್ಲ ಗೊತ್ತಿದೆ, ನಮ್ಮ ಹಳ್ಳಿ ಜನ ಹೋಗ್ತಕ್ಕಂಥ ಬಸ್ಗಳು ಹಳೆ ಬಸ್ ಕಳಿಸ್ತಾರೆ. ಹಳೆ ಬಸ್ಗಳಲ್ಲಿ ಹೋಗ್ಬೇಕಂದ್ರೆ ಆ ಬಸ್ಸಲ್ಲಿ ಏನಾಗಿದೆ ಇವತ್ತು, ಸ್ಟೂಡೆಂಟ್ಸ್ ಸ್ಕೂಲ್ ಹೋಗ್ಬೇಕಂದ್ರೆ ಎಷ್ಟೋ ನೋಡ್ತಾರೆ ಮಾಧ್ಯಮದಲ್ಲಿ, ನಾನು ನೋಡ್ತಾ ಇದ್ದೆ. ಆ ಬಸ್ಗಳಲ್ಲಿ ಸ್ಟೂಡೆಂಟ್ಸ್ ಹೋಗ್ತಕ್ಕಂಥ ಅವಕಾಶ ಇಲ್ದಿರಾಗಿದೆ. ಅದನ್ನು ಇವತ್ತು ಅಧ್ವಾನ ಮಾಡಿಟ್ಟಿದ್ದಾರೆ, ವ್ಯವಸ್ಥೆ ಅಧ್ವಾನ ಮಾಡಿಟ್ಟಿದ್ದಾರೆ. ಅದ್ರ ಜೊತೆಗೆ ಯುವಕರಿಗೆ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರು. ಅದೆಷ್ಟು ಜನ ದುಡ್ಡು ಕೊಡ್ತಾರೆ, ಎಷ್ಟು ಜನ ಬರ್ತಾರೆ ಲೆಕ್ಕಾಚಾರ ಇಲ್ಲ, ಅದು ಕೊಟ್ಟಿಲ್ಲ. ಮಹಿಳೆಯರಿಗೆ ಎಲ್ಲರಿಗೂ ಮಹಿಳೆಯರಿಗೆ ಎರಡ್ ಸಾವಿರ ಕೊಡ್ತೀವಿ ಅಂತ ಹೇಳಿದ್ರು. ಮತ್ತೆ ಮನೆ ಒಡೆಯೋ ಕೆಲಸ ಮಾಡಿದ್ರು, ಮನೆ ಯಜಮಾನಿ ಕೊಡ್ತೀವಿ ಅಂತ ಹೇಳಿದ್ರು, ಅದು ನೆಟ್ಟಗೆ ಕೊಟ್ಟಿಲ್ಲ. ಹಿಂಗಾಗಿ ಅವ್ರು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳೆಲ್ಲ ಹುಸಿಯಾಗಿದೆ. ಈಗಾಗಲೇ ಎಲ್ಲರಿಗೂ ಗೊತ್ತಾಗಿದೆ. ಮತ್ತೊಂದು ಬಾರಿ ವಾಪಸ್ ಇಲ್ಲಿ ಕರ್ನಾಟಕದಲ್ಲಿ ಮತ್ತೊಂದು ಬಾರಿ ಮೋದಿ ಅಂತ ಕೇಳ್ತಾ ಇದ್ರೆ ವ್ಯಂಗ್ಯವಾಗಿ ಮಾಡ್ತಕ್ಕಂಥ ಲ್ಯಾಂಗ್ವೇಜ್ ಅವ್ರಿದೆ. ಅವರಿಗೆ ತಕ್ಕವಾಗಿ ಪಾಠ ಕಲಿಸ್ತಕ್ಕಂಥ ನಮ್ಮ ಜನರಿಗೆಲ್ಲ ಮನವರಿಕೆ ಆಗಿದೆ. ಈಗೇನು ನಮ್ಮ ಎನ್ ಡಿ ಎ ಅಭ್ಯರ್ಥಿ ಇರ್ತಕ್ಕಂಥ ಕ್ಯಾಂಡಿಡೇಟ್ ಇದ್ದಾರೆ, ನಮ್ಮ ಕ್ಷೇತ್ರದಲ್ಲಿ ಕೂಡ ಎಲ್ಲಾ ಕಡೆ ನಾವು ಮಾತಾಡ್ತಾ ಇದ್ದೀವಿ. ಇವತ್ತು ಹೇಳ್ತಾ ಇರ್ತಕ್ಕಂಥದ್ದು ಎಲ್ಲರಿಗೂ ಘಂಟಾಘೋಷವಾಗಿ ಹೇಳ್ತಾ ಇದೆ, ದೇಶ ಉಳಿಬೇಕಂದ್ರೆ ನರೇಂದ್ರ ಮೋದಿ ಇರಬೇಕು, ನಾಲ್ನೂರು ಪ್ಲಸ್ ಗೆಲ್ತಕ್ಕಂಥದ್ದು ಇದೆ. ಯಾವುದೇ ಕಾರಣಕ್ಕೆ ನಾವು ಮೋದಿ ಅವ್ರನ್ನ ಕೈ ಬಿಟ್ರೆ ನಮ್ಮ ಮನೆ ಹಾಳಾಗತ್ತೆ, ದೇಶ ಉಳಿಯಲ್ಲ ಅಂತಕ್ಕಂಥದ್ದು ಪರಿಜ್ಞಾನ ಬಂದಿರತಕ್ಕಂಥದ್ದು ಈಗ ಎಲ್ಲರಿಗೂ ಆಗಿದೆ. ಆ ನಿಟ್ಟಿನಲ್ಲಿ ಇವತ್ತು ನಾವೊಂದು ಈ ಒಂದು ಮಾನದಂಡ, ದೇಶ ಉಳಿಬೇಕು ಅಂದ್ರೆ ಮೋದಿಜಿಯವರು ಇರಬೇಕು, ದೇಶ ಉಳಿದ ನಾವು ನಮ್ಮ ಮಕ್ಕಳು ಭವಿಷ್ಯ ವಿಕಸಿತ ಭಾರತ ಅಂತಕ್ಕಂಥದ್ದು ಮೋದಿಜಿಯವರ ಒಂದು ಪಣ ತೊಟ್ಟಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತೇಳರಿಂದ ಇವತ್ತುವರೆಗೂ ಎರಡ್ ಸಾವಿರದ ನಲವತ್ತೇಳು ನೂರು ವರ್ಷದಲ್ಲಿ ಭಾರತ ಪ್ರಪಂಚದಲ್ಲೇ ನಂಬರ್ ಒನ್ ಆಗ್ಬೇಕಂತ ಪಣ ತೊಟ್ಟಿದ್ದಾರೆ. ಅವ್ರೇನು ಅವ್ರ ಮನೆಗೆ ಬೆಳೆಸ್ಬೇಕಂತ ಇಲ್ಲ, ಫ್ಯಾಮಿಲಿ ಪಾಲಿಟಿಕ್ಸ್ ಇಲ್ಲ, ದೇಶನೇ ಫ್ಯಾಮಿಲಿ ಆಗಿದೆ. ಹಂಗಾಗಿ ಆ ನಿಟ್ಟಿನಲ್ಲಿ ಅವ್ರನ್ನ ಯಾರೇ ಒಂದು ಕ್ವಶನ್ ಮಾಡ್ತಕ್ಕಂಥದ್ದು ಹಕ್ಕಿಲ್ಲ. ಇವತ್ತು ಘಂಟಾಘೋಷವಾಗಿ ಹೇಳ್ತಾ ಇದೀವಿ. ಇವತ್ತು ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಓಟ್ ಹಾಕಿರೋರು ಇವತ್ತು ತೀರ್ಮಾನ ಮಾಡಿದ್ದಾರೆ, ದೇಶ ಉಳಿಬೇಕು ನಾವು ಉಳಿಬೇಕು ಅಂತ ಹೇಳಿದ್ರೆ ಇವತ್ತು ಕಾಂಗ್ರೆಸ್ ತೊರೆದು ಬಿಜೆಪಿ ಓಟ್ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮೈತ್ರಿ ಆಗಿದೆ, ಜೆಡಿಎಸ್ ನಮ್ ಜೊತೆ. ದೇವೇಗೌಡರು ತಾವೆಲ್ಲ ನೋಡಿದ್ರ, ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ದಾಗಿಂದ ಹಿಡಿದು ನಾವೆಲ್ಲ ಮತ್ತೆ ಮಾತಾಡ್ತಾ ಇದ್ವಿ. ದೇವೇಗೌಡರು ಪ್ರಧಾನಿ ಆಗಿದ್ದಾಗ ಆ ನಮ್ಮ ಭಾರತದಲ್ಲಿ ಪಂಜಾಬ್ ಅಲ್ಲಿ ಭತ್ತದ ತಳಿಗೆ ಅವರ ಹೆಸರಿಟ್ಟಿದ್ದಾರೆ. ಕುಮಾರಣ್ಣವರು ಸಿಎಂ ಆಗಿರ್ಬೇಕಾದ್ರೆ ಒಂದು ಮಾತು ಕೊಟ್ಟಿದ್ರು, ನಾನು ಸಿಎಂ ಆದ್ರೆ ನೀವೆಲ್ಲ ಸೇರಿ ಒಟ್ಟಿಗೆ ನಾನು ಸಿಎಂ ಮಾಡಿದ್ದೆ ಆದ್ರೆ ನಾನು ಎಲ್ಲಾ ರೈತರ ಸಾಲ ಮನ್ನಾ ಮಾಡ್ತೀನಿ ಅಂತ ಹೇಳಿದ್ರು. ಆದ್ರೆ ನಮ್ಮ ಜನ ಬೆಂಬಲ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿರ್ಲಿಲ್ಲ, ಮೈತ್ರಿ ಮಾಡ್ಕೊಂಡ್ರು. ಆದ್ರೂ ಕೂಡ ಕೊಟ್ಟ ಮಾತನ್ನ ಉಳಿಸ್ಕೋಬೇಕಂತೇಳಿ ರೈತರ ಸಾಲ ಮನ್ನಾ ಮಾಡಿರ್ತಕ್ಕಂಥ ಏಕೈಕ ನಮ್ಮ ಯಾರಾದ್ರೂ ಸಿಎಂ ಆಗಿ ಮುಖ್ಯಮಂತ್ರಿಗಳಿದ್ರೆ ಕುಮಾರಸ್ವಾಮಿ ಅವರು. ರೈತರ ಬಗ್ಗೆ ಕಾಳಜಿ, ಮಹಿಳೆಯರ ಬಗ್ಗೆ ಕಾಳಜಿ ಇರ್ತಕ್ಕಂಥ ಯಾರಾದ್ರೂ ಪಕ್ಷ ಇದ್ರೆ ಜೆಡಿಎಸ್ ಪಕ್ಷದಲ್ಲಿ ಇರ್ತಕ್ಕಂಥ ನಾಯಕರೇನಿದ್ದಾರೆ ಅವರೊಂದು ಅವರೆಲ್ಲ ತೀರ್ಮಾನ ಮಾಡಿ ಏನೆಲ್ಲ ಮಾತಾಡ್ತಾ ಇದ್ರು ಮೋದಿಜಿಯವರ ಬಗ್ಗೆ ಇರ್ತಕ್ಕಂಥ ಏನು ಒಲವು, ಮೋದಿಜಿಯವರು ಏನು ಕೊಡ್ತಕ್ಕಂಥ ಕಾರ್ಯಕ್ರಮಗಳ ಬಗ್ಗೆ ದೇವೇಗೌಡರ ಮನಸ್ಸೋತು ಅವ್ರ ಹತ್ರ ಹೋಗಿ ದೇಶ ಉಳಿಬೇಕಾದ್ರೆ ಇಂಥ ಪ್ರಧಾನಮಂತ್ರಿ ಬೇಕು, ಪ್ರಧಾನಮಂತ್ರಿ ದೇಶ ಉಳಿಯಲ್ಲ ತೀರ್ಮಾನ ಮಾಡಿ ದೇವೇಗೌಡರು ಕೂಡ ಪಕ್ಷ ಜೊತೆ ಸೇರ್ಕೊಂಡು ಎನ್ ಡಿ ಎ ಜೊತೆ ಸೇರ್ಕೊಂಡು ಇಂಡಿಯಾ ಏನಿತ್ತು ಇಂಡಿಯಾ ಆಗಿದೆ, ಇಂಡಿಯಾ ಕೂಟಕ್ಕೆ ಸೇರಲ್ಲ ಅಂತ ತೀರ್ಮಾನ ಮಾಡಿ ಏನು ನಮ್ಮ ಮೈತ್ರಿ ಆಗಿರ್ತಕ್ಕಂಥ ಈಗ ಜೆಡಿಎಸ್ ಮೈತ್ರಿ ಆಗಿರ್ತಕ್ಕ ಇವತ್ತು ನಮ್ಮ ಕೋಲಾರ ಲೋಕಸಭಾ ಏನು ಕ್ಷೇತ್ರ ಇದೆ ನಮ್ಮ ಜೆಡಿಎಸ್ ಬಿಟ್ಕೊಟ್ಟಿದೆ. ನಾವು ಬಿಜೆಪಿಯಲ್ಲಿ ಇರ್ತಕ್ಕಂಥ ಎಲ್ಲರೂ, ಜೆಡಿಎಸ್ ಅಲ್ಲಿ ಇರ್ತಕ್ಕಂಥ ಎಲ್ಲರೂ, ಕಾಂಗ್ರೆಸ್ ಅಲ್ಲಿರೋರು ಕೂಡ ಸೇರಿ ಇವತ್ತು ನಮ್ಮ ಪಕ್ಷದಲ್ಲಿ ಅಭ್ಯರ್ಥಿನ ಗೆಲ್ಲಿಸಬೇಕಂತ ತೀರ್ಮಾನ ಮಾಡಿರೋದು ಜಗತ್ ಜಾಹೀರಾತಾಗಿದೆ. ಈ ನಿಟ್ಟಿನಲ್ಲಿ ನಾವು ಪಕ್ಷ ಅಭ್ಯರ್ಥಿ ಏನು ಬರ್ತಾ ಇದ್ದಾರೆ ಅವ್ರಿಗೊಂದು ಮತ ಕೇಳತಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಆ ಹಮ್ಮಿಕೊಂಡ ನಿಟ್ಟಿನಲ್ಲಿ ಇವತ್ತೇನು ಪತ್ರಿಕಾಗೋಷ್ಠಿ ಕರೆದಿದ್ವಿ. ಇವತ್ತು ವಿವರ ದಿನಾಂಕಗಳು ವಿವರವಾಗಿ ನಮ್ಮ ಶಾಸಕರು ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಒಟ್ಟಾಗಿ ನಾವು ಇವತ್ತು ಎಲೆಕ್ಷನ್ ಕ್ಯಾಂಪೇನ್ ಮಾಡಿ ಕೊಡ್ತಾ ಇದ್ದೀವಿ. ಧನ್ಯವಾದಗಳು.
ನಮ್ಮ ಮುಖಂಡ ರಾಮಚಂದ್ರಗೌಡರೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಇವತ್ತು ನಾವೆಲ್ಲ ಮಾಡಬೇಕಾದ ಕೆಲಸ ಇಷ್ಟೇ. ಇವತ್ತೇನು ನಮ್ಮ ಭಾರತ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು, ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರು ಈ ರಾಷ್ಟ್ರದ ಹಿತದೃಷ್ಟಿಯಿಂದ ಭವ್ಯ ಭಾರತದ ಭವಿಷ್ಯಕ್ಕೋಸ್ಕರ, ನಮ್ಮೆಲ್ಲರ ಭವಿಷ್ಯಕ್ಕೋಸ್ಕರ, ನಮ್ಮ ಮುಂದಿನ ಮಕ್ಕಳ ಭವಿಷ್ಯಕ್ಕೋಸ್ಕರ ನಾವೊಂದು ಪ್ರಬುದ್ಧವಾದಂಥ ಒಂದು ಒಂದು ದೇಶವನ್ನು ಕಟ್ಟಬೇಕು. ಈ ರಾಜ್ಯದಲ್ಲಿ ಶಾಂತಿ, ನೆಮ್ಮದಿ ಮತ್ತು ರಾಷ್ಟ್ರದಲ್ಲಿ ಭಯೋತ್ಪಾದನೆ ಇರ್ಬೋದು, ಅದು ಬೇರೆ ಥರ ಏನು ರಾಷ್ಟ್ರ ವಿರೋಧಿ ಚಟುವಟಿಕೆಗಳನ್ನ ನಿರ್ನಾಮ ಮಾಡಬೇಕಾದ ದೃಷ್ಟಿಯಿಂದ ಇವರೆಲ್ಲರೂ ಕೂಡ ಒಂದು ತೀರ್ಮಾನ ತಗೊಂಡು ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾ ಪಕ್ಷದ ಮೈತ್ರಿಕೂಟ ನಾವೆಲ್ಲ ಮಾಡಿಕೊಂಡು ಇವತ್ತೇನು ನರೇಂದ್ರ ಮೋದಿಯವರು ಈ ರಾಷ್ಟ್ರಕ್ಕೆ ಕೊಟ್ಟಂಥ ಹತ್ತು ವರ್ಷಗಳ ಯೋಜನೆಗಳನ್ನು ಮತ್ತು ದೇವೇಗೌಡರವರ ಸುದೀರ್ಘವಾದ ರಾಜಕಾರಣದಲ್ಲಿ ಮತ್ತು ಕುಮಾರಸ್ವಾಮಿಯವರವರ ಒಂದು ಮುಖ್ಯಮಂತ್ರಿ ಆದ ಕಾಲದಲ್ಲಿ ಮತ್ತು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ ಕಾಲದಲ್ಲಿ ಎಲ್ಲ ಯೋಜನೆಗಳನ್ನು ಜನಪರವಾದ, ರೈತಾಪಿ ವರ್ಗದ ಪರವಾಗ, ಬಡವರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ ಎಲ್ಲ ಯೋಜನೆಗಳನ್ನು ಕೊಟ್ಟಿದ್ದಾರೆ. ಆ ಯೋಜನೆಗಳನ್ನ ಇವತ್ತು ನಾವು ರೈತರ ಮುಂದೆ, ಮತದಾರರ ಮುಂದೆ ತಗೊಂಡೋಗಿ ಇವತ್ತೆಲ್ಲರೂ ಕೂಡ ನಾವು ಸಾಮೂಹಿಕವಾಗಿ ಚುನಾವಣೆ ಮಾಡಿ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿಯಾದಂಥ ಮಲ್ಲೇಶ್ ಬಾಬು ಅವರನ್ನ ಗೆಲ್ಲಿಸಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಜನರ ಅವರವರ ಗ್ರಾಮ ಪಂಚಾಯತಿಯಲ್ಲಿ ಅವರವರ ಬೂತ್ ಮಟ್ಟದಲ್ಲಿ ಅವರ ಕೆಲಸ ಮಾಡಿ ಈ ಯೋಜನೆಗಳನ್ನ ಏನು ನಮ್ಮ ನರೇಂದ್ರ ಮೋದಿಯವರು ಮತ್ತು ಜಾತ್ಯತೀತ ಜನತಾದಳ ಮತ್ತು ಭಾರತೀಯ ಜನತಾ ಪಕ್ಷದ ಯೋಜನೆಗಳನ್ನ ಮತದಾರರಿಗೆ ತಿಳಿಸಿ ಆ ಒಂದು ಮತವನ್ನು ಪರಿವರ್ತನೆ ಮಾಡಿ ಇವತ್ತು ಬಾ ಇಡೀ ರಾಷ್ಟ್ರದಲ್ಲಿ ಇವತ್ತು ಏನಾದರೆ ಮತ್ತೊಮ್ಮೆ ನರೇಂದ್ರ ಮೋದಿ, ಮತ್ತೊಮ್ಮೆ ಮೋದಿ ಅಂತೇಳಿ ಇಡೀ ರಾಷ್ಟ್ರದ ಜನತೆ ಇವತ್ತು ಕೂಗಾಗ್ತಾ ಇದ್ದಾರೆ. ಯುವಕರಿರ್ಬೋದು, ಸ್ತ್ರೀಯರಿರ್ಬೋದು, ಅಥವಾ ಕಾರ್ಮಿಕರಿರ್ಬೋದು, ಅಥವಾ ರೈತಾಪಿ ವರ್ಗದವರಿರ್ಬೋದು, ಇವೆಲ್ಲ ಯೋಜನೆಗಳನ್ನ ನಾವೆಲ್ಲ ತಿಳಿಸಿ ಇವತ್ತು ನಾವು ನಮ್ಮ ನಾಳೆ ಇಪ್ಪತ್ತಾರನೇ ತಾರೀಕು ನಡೆಯುವಂತಹ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಗೆಲ್ಲಿಸಬೇಕು. ಅದೇ ರೀತಿ ನಾವೆಲ್ಲ ಕೂಡ ಇಡೀ ನಮ್ಮ ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲೂ ಕೂಡ ಎನ್ ಡಿ ಎ ಅಭ್ಯರ್ಥಿಗಳು ಗೆಲ್ಲಬೇಕು ಅಂತೇಳಿ ನಾವೆಲ್ಲ ಕೂಡ ಪ್ರಾಮಾಣಿಕವಾಗಿ ನಮ್ಮ ಸ್ನೇಹಿತರಿಗೆ, ನಮ್ಮೆಲ್ಲ ಸಂಬಂಧಿಗಳಿಗೆ ಎಲ್ಲರೂ ಹೇಳಿ ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾ ಪಕ್ಷದ ಮುಖಂಡರನ್ನು ನಾವು ಮನವೊಲಿಸಿ, ಅದ್ರ ಜೊತೆ ವಿಶೇಷವಾಗಿ ಇವತ್ತು ಬಹಳಷ್ಟು ದೇಶ ಪ್ರೇಮಿಗಳು, ಇವತ್ತು ಬಹಳಷ್ಟು ಜನ ಕಾಂಗ್ರೆಸ್ ಏನಾಗಲೇ ನಮ್ಮ ಇವರು ನಮ್ಮ ನಾಯಕರ ರೀತಿಯಲ್ಲಿ ಒಂದು ಟೋಪಿ ಆಗ್ಬಿಟ್ಟು ಅಥವಾ ಮಕ್ಮಲ್ ಟೋಪಿ ಆಗಿ ಎಲ್ಲ ಮುನ್ನೂರ ಮೂವತ್ತೈದು ಸ್ಥಾನಗಳನ್ನು ಗೆದ್ದಂತ ಕಾಂಗ್ರೆಸ್ ಪಕ್ಷಕ್ಕೆ ಅದರಲ್ಲಿರ್ತಕ್ಕಂಥ ಬಹಳಷ್ಟು ಜನ ಇವತ್ತು ಮತ ಹಾಕಿರುವಂತಹ ಮತದಾರರು ಇವತ್ತು ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾ ಪಕ್ಷ ಮೈತ್ರಿಕೂಟಕ್ಕೆ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಈ ದೇಶದ ಪ್ರಧಾನಿ ಆಗ್ಬೇಕಂತೇಳಿ ಎಲ್ಲ ಕೂಡ ಪಣತೊಟ್ಟು ಮತ ಹಾಕ್ತಾರೆ.
ನಮ್ಮನ್ನು ತೆಗಿತಾ ಇದ್ದೀರಾ ನಮ್ಮೆಂಕ?
ಆ ಮತವನ್ನು ಪರಿವರ್ತನೆ ಮಾಡಿ ಮತದಾರರ ಹತ್ರಕ್ಕೆ ಹೋಗಿ ನಾವು ಆ ಮತ ಕೇಳಬೇಕು. ಆ ಕೆಲಸವನ್ನು ನಾವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಮಾಡೋಣ ಅಂತ ಹೇಳ್ತಾ ನಮ್ಮ ಮೈತ್ರಿಕೂಟದಲ್ಲಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಆ ನಮ್ಮ ಮೈತ್ರಿಕೂಟದ ಅಭ್ಯರ್ಥಿಗೆ ಅತ್ಯಂತ ಹೆಚ್ಚಿನ ಬಹುಮತವನ್ನು ಕೊಡಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪ್ರಾಮಾಣಿಕ ಕೆಲಸ ಮಾಡೋಂಥ ತಮ್ಮಲ್ಲಿ ಮನವಿ ಮಾಡ್ತಾ ಈ ಒಂದು ವಿಚಾರಕ್ಕೆ ಅವಕಾಶ ಕೊಟ್ಟದ್ದು ಎಲ್ಲರಿಗೂ ವಂದಿಸಿ, ಗೌರವ ವೇದಿಕೆ ವಂದಿಸಿ ನನ್ನ ಮಾತು.